ನೋಡ್ರಿ ಇಲ್ಲಿ ಬಸವಣ್ಣ ಅದ ದೊಡ್ಡದು, ನೋಡೋಣ ಬರ್ರಿ ಏನಂತ ಹೇಳಿ. ಹಾ, ಇಲ್ಲಿ ಏನೋ ಬರ್ದಾರ, ಬರ್ರಿ. ಹಾ, ಇಲ್ಲಿ ಬರ್ದಾರ ನೋಡ್ರಿ, ಎಮ್ಮೆ ಬಸವಣ್ಣ ಅಂತ. ಒಂದ್ಸತಿ ಹೋಗೋಣ ಅಂದ್ರೆ ಸುತ್ತ ಹಾಕೊಂಡ್ ಬಸವಣ್ಣನಿಗೆ. ಬರ್ರಿ, ಜೈ ಶ್ರೀರಾಮ್. ಮೋಸ್ಟ್ಲಿ ಒಂದೇ ಬಂಡೆ ಒಳಗೆ ಕೆತ್ತಿರ್ಬೋದು ಅಂತ ಅನಿಸ್ತದೆ. ಇದ್ರ ಬಗ್ಗೆ ಎಲ್ಲೂ ಬರ್ದಿಲ್ಲ, ಅಲ್ಲಿ ಎಮ್ಮೆ ಬಸವಣ್ಣ ಅಂತ ಮಾತ್ರ ಬರ್ದಾರ.
ಇಲ್ಲ, ಇದು ಇಲ್ಲ, ಒಂದೇ ಬಂಡೆನೇ ಅನ್ಸುತ್ತೆ.
ಹಾ, ಮೇ ಬಿ ಒಂದೇ ಬಂಡೆಯಿಂದ ಕೆತ್ತಿದ್ದಾರೆ ಇದನ್ನ. ಬರ್ರಿ ಮುಂದೆ ಹೋಗೋಣ. ನೋಡಿದ್ರಿಲ್ಲ ಎಮ್ಮೆ ಬಸವಣ್ಣನ, ಮಸ್ತದ. ಒಂದೇ ಬಂಡೆ ಕಲ್ಲೊಳಗೆ ಕೆತ್ತಿರ್ತಕ್ಕಂಥದ್ದು ಬಸವಣ್ಣ, ಚಂದದ. ಮತ್ತು ಬೆಟ್ಟ ಕಂಟಿನ್ಯೂ ಮಾಡೋಣ್ರಿ ಹತ್ತುದು. ಚಲೋ, ಜೈ ಶ್ರೀರಾಮ್. ಬರ್ರಿ ದಣರ್ಗಳ, ಅಲ್ಲಿ ಪಾತಾಳಗಂಗೆ ಮತ್ತು ವೀರಭದ್ರ ಸ್ವಾಮಿ ಸನ್ನಿಧಿ ಅದ, ಅಲ್ಲಿಯೂ ನೋಡ್ಕೊಂಡು ಆಮೇಲೆ ಮತ್ತೆ ಬೆಟ್ಟ ಹತ್ತೋದು ಕಂಟಿನ್ಯೂ ಮಾಡೋಣ ಅಂತ. ಬರ್ರಿ ಹೋಗೋಣ ಅಂತ, ಬರ್ರಿ. ಮೋಸ್ಟ್ಲಿ ದೂರದ ಅನಿಸ್ತದ, ನೋಡೋಣ ಬರ್ರಿ ಏನದ. ಬರ್ರಿ ಹೋಗೋಣ ಅಂತ.
Dim dum da na da dim da na na dim dum da na da dim da na dim dum da na dim dum da na da dim da na o da ni da da ni da na di da na na o da ni da da ni da na di da na na da na da di na da dim dum da na da dim da na dim dum da na ದೀಂ ದನ ದೀಂ ತೋಂ ತನ ತನ ದೀಂ ದನ ತ ದೀಂ ತನ ನ ತನ ದೀಂ ದನ ತ ದೀಂ ತನ ತನ the the ನ the.
ಇಲ್ಲಿ ನೋಡ್ರಿ, ಇದು ಹೊನ್ನಾದೇವಿಯು ರಕ್ತ ಬೀಜಾಸುರನನ್ನ ಸಂಹಾರ ಮಾಡಿದಾಗ ಅವ್ರು ಏನ್ ಮಾಡ್ತಾರ, ದಣಿ ಮಾಡಿಸ್ಕೊಳ್ಬೇಕು ಅಂತ ಹೇಳಿ ಆ ಕೋಪ, ಆ ರಕ್ತ ಬೀಜಾಸುರನ ಸಂಹಾರ ಮಾಡಿರ್ತಾರಲ್ಲ, ಆ ಸಿಟ್ಟದೊಳಗಡೆ ಬಂಡೆಗಳನ್ನ ಸೀಳ್ತಾರ ಸೀಳ್ತಾರಂತ. ಅವಾಗ ಹುಟ್ಟಿರ್ತಕ್ಕಂತಹದ್ದು ಗಂಗೆನೆ ಇಲ್ಲಿ ಪಾತಾಳ ಗಂಗೆ ಅಂತ ಹೇಳ್ತಾರೆ. ಆಮೇಲೆ ಒಂದು ವಿಶೇಷತೆ ನೋಡ್ರಿ ಇಲ್ಲಿ ಏನಪ್ಪಾ ಅಂತಂದ್ರ, ಇದು ಬ್ಯಾಸಿಗೆ ಕಾಲದೊಳಗಡೆ ನೀರು ಉಕ್ತದಂತ ಮ್ಯಾಲ್ ಬರ್ತದ, ಮಳೆಗಾಲದೊಳಗೆ ಕ್ಷೀಣಿಸ್ತದ, ಕಮ್ಮಿ ಆಗ್ತದಂತ. ಅದೇ ಹೇಳಿದ್ಮೇಲೆ ಆಗ್ಲೇ ಉಲ್ಟಾ ನಮ್ ಕಡೆ ಎಲ್ಲ ಬೇರೆ ಕಡೆ ಎಲ್ಲ ಏನಾಗ್ತದೆ, ಬ್ಯಾಸಿಗೆ ಕಾಲದಾಗ ನೀರು ಕಮ್ಮಿ ಆಗ್ತದೆ, ಆ ಮಳೆಗಾಲದಾಗ ಇರ್ತದೆ ಯೂಶಲಿ ಮಳೆ ಬರ್ತದಲ್ಲ. ಬಟ್ ಇಲ್ಲಿ ಹಂಗಲ್ಲ, ಏನಪ್ಪಾ ಅಂತಂದ್ರೆ ಬ್ಯಾಸಿಗೆ ಕಾಲದೊಳಗೆ ನೀರು ಉಕ್ತದ ಮತ್ತೆ ಮಳೆಗಾಲದೊಳಗೆ ನೀರು ಕ್ಷೀಣಿಸ್ತದ. ಒಳಗ್ ಹೋಗೋಣಲ್ರಿ, ಅಲ್ಲಿ ಹೋಗ್ಲಿಕ್ಕೆ ಮಸ್ತ್ ಅನ್ಸ್ಲಿಕ್ಕೆ, ಬಹಳ ಖುಷಿ ಅನ್ಸ್ಲಿಕ್ಕೆ. ಇಲ್ಲಿ ನೋಡಿದ್ರೆ ಏನೋ ಮನ್ಗಂಡದ ಪಾತಾಳಗಂಗೆ ದೇವಸ್ಥಾನ ಹೆಂಗದ, ಗುಡಿ ಹೆಂಗದ ಅಂತ ನೋಡ್ಕೊಂಬರೋಣ ಅಂತ. ಬರ್ರಿ ಹೋಗೋಣ ಬರ್ರಿ.
ತನ the the ನ ದ ನ ತ ನ ನ ತ ದೀಂ ತ ನ ನ ತನ the the ನ ತ ನ ತ
ಹಾ, ಇಲ್ಲಿ ವೀರಭದ್ರ ಸ್ವಾಮಿ ಸನ್ನಿಧಾನ ಅದ. ಇಲ್ಲಿ ಏನಪ್ಪಾ ಅಂತಂದ್ರ ಹೊನ್ನಾದೇವಿ, ಅಂದ್ರೆ ಕನ್ನಡದಲ್ಲಿ ಈ ದೇವಿಗೆ ಹೊನ್ನಾದೇವಿ ಅಂತಾರಂತ, ಇಂಗ್ಲಿಷ್ ಸಾರಿ ಯಾವುದು ಸಂಸ್ಕೃತದಲ್ಲಿ ಸ್ವರ್ಣಾಂಬ ಅಂತ ಕರೀತಾರ. ಆ ದೇವಿ ಏನ್ ಮಾಡ್ತಾರ, ವೀರಭದ್ರ ಸ್ವಾಮಿ ಹೇಳ್ತಾರ, ನೀನು ಇಲ್ಲೇ ಕಾಯ್ಕೊಂಡಿರ್ಬೇಕು ನೀರ್ನ, ಅಂದ್ರೆ ಆ ನೀರ್ ಮೇಲ್ ಬಂತು ಅಂದ್ರೆ ಇಷ್ಟ್ರ ಮಟ್ಟಿಗೆ ಬರ್ಬೇಕು, ಅದರಿಂದ ಮೇಲ್ ಬರಬಾರ್ದು ಅಂತ ದೇವಿ ಹೇಳಿದಾಗ ವೀರಭದ್ರ ಸ್ವಾಮಿಗಳು ಇಲ್ಲಿ ಬಂದು ಇರ್ತಾರ ಅಂತ ಪ್ರತೀತಿ ಹೇಳಿದ್ರು. ಸೊ ಒಂದ್ಸತಿ ಇನ್ನೊಮ್ಮೆ ಈಗ ಸನ್ನಿಧಿನ ನೋಡ್ಕೊಂಬರ್ರಿ, ಅದಾದ್ಮೇಲೆ ಒಳಗಡೆ ಹೋಗಿ ಏನದ ನೋಡ್ಕೊಂಬರೋಣ ಅಂತ. ಇನ್ನೊಂದು ಈ ದೇವಸ್ಥಾನದ ವಿಶೇಷ ಏನಪ್ಪಾ ಅಂತಂದ್ರ, ಸುತ್ತಮುತ್ತಲ ಹಳ್ಳಿ ಜನಗಳು ಇಲ್ಲಿ ಬಂದು ತಮ್ಮ ದೇವಸ್ಥಾನ ದೇವರುಗಳನ್ನ ತಂದು ಇಲ್ಲಿ ತೀರ್ಥ ಸ್ನಾನ ಮಾಡಿಸ್ತಾರಂತ. ಆಮೇಲೆ ಈ ಯಾರ ತೋಟದಾಗ ಹೊಲದೊಳಗೆ ಬೋರ್ ಹಾಕಿಸ್ತಿರ್ತಾರಲ್ರಿ, ಅಂಥವ್ರು ಬಂದು ಏನ್ ಮಾಡ್ತಾರ, ಇಲ್ಲಿಂದ ನೀರು ತಗೊಂಡೋಗಿ ನೀರು ತಗೊಂಡ್ ಹೋಗ್ತಾರಂತ. ಮತ್ತೆ ಹೊಸದಾಗಿ ಮನಿ ಕಟ್ಟೋರು ಇಲ್ಲಿಂದ ನೀರ್ನ ತಗೊಂಡ್ ಹೋಗ್ತಾರಂತ.
ದೀಂ ದೋಂ ದನ ಆ
ಈಗ ಬರ್ರಿ ಕೆಳಗೆ ಹೋಗೋಣಂತ, ಅದೇನದ ನೋಡ್ಕೊಂಬರೋಣ.
ದೀಂ ದೋಂ ತನ ತ ದೀಂ ದನ ದೀಂ ಸರಿ ಗ ಮ ಮ ಗ ರಿ ಗ ಮ ಪ ದ ನಿ ಸ ನಿ ದ ನಿ ದ ನಿ ದ ಸ ನಿ ದ ನಿ ಸ ರಿ ಗ ರಿ ಸ ನಿ ರೆ ಸ ನಿ ದ ನಿ ಸ ನಿ ದ ಮ ಮ ಗ ರಿ ದ ನಿ ರೆ ಸ ರಿ.
ನೋಡ್ರಿ ಹೆಂಗದ, ಆ ಎರಡು ಬಂಡೆ ಬಂಡೆ ನಡ್ಬರ್ಕಿಂದ ನಾವು ಹೋಗ್ಬೇಕು ಒಳಗೆ.
ವಾಹ್, ಸೂಪರ್.
ಬರ್ರಿ, ಈಗ ಟಾರ್ಚ್ ಹಾಕ್ತೀನಿ, ಲೈಟ್ ಹಾಕ್ತೀನಿ, ನೋಡೋಣ ಹೆಂಗದ. ಟಾರ್ಚ್ ಹಾಕಿನಿ, ಬರ್ರಿ ನೋಡೋಣ ಅಂತ.
ಹ್ಞೂ, ಜಾರತ್ತೆ, ಹುಷಾರ.
ನೀವು ಒಳಗೆ ಹೋಗ್ಬೇಕಾ ಸರ್? ಇದೇನಿದು ಇಳಿದು ಹೋಗ್ಬೇಕಾ ಅಷ್ಟೇನಾ?
ಹೌದು, ಹಾಂ, ಇಲ್ಲೇ ಇಲ್ಲೇ ಇಲ್ಲಿ ಇಲ್ಲಿ ಇಲ್ಲೇ ಇಲ್ಲೇ ಇಲ್ಲೇ. ಹಾಂ,
ಬರ್ರಿ.
ನೀವು ಇಳ್ದು ಮುಂದಕ್ಕೆ ಹೋಗ್ಬಿಟ್ರೆ ಕಷ್ಟ ಕಣ ಆಮೇಲೆ.
ಹ್ಞೂ, ನನಗೆ ಗೊತ್ತಾಗಿಲ್ಲ ಅದು. ಈಗ ನೋಡ್ರಿ, ಕಾಲು ಹಾಕ್ಬಾರ್ದಲ್ಲ, ನೀರಲ್ಲಿ ಕಾಲನ್ನು ಹಾಕ್ಬಾರ್ದು ಅಂತ ಹೇಳಿದ್ರು.
ಹಾಂ, ಹೌದೌದು, ಜಾರತ್ತೆ, ಹುಷಾರು.
ಹಾಂ ಹಾಂ, ರಕ್ತ ಬೀಜಾಸುರನ ಸಂಹಾರ ಮಾಡಿದಾಗ ಆ ಬಂಡೆಗೆ ಏನು ಗುತ್ತಾರಲ್ಲ, ಗುದ್ದಾಗ ನೀರು ಹೊಮ್ತು ಅಂತ ಹೇಳ್ತಾರಲ್ಲ, ಮೋಸ್ಟ್ಲಿ ನನ್ನ ಅನ್ಸ್ಬಿಟ್ಟು ಇದೆ ಅನ್ಕೋತೀನಿ. ಇಲ್ಲಿ ನೋಡ್ರಿ, ಕತ್ಲದ ಎಷ್ಟು ನೋಡಿ ಸಾಧ್ಯನೋ ಟಾರ್ಚ್ ಹಾಕಿ ತೋರಿಸ್ತೀವಿ ನಿಮ್ಗೆ. ನೋಡ್ರಿ ಬರ್ರಿ, ಈಗ ರಾಮ್ ಸರ್ ನಿಮಗೆ ಇನ್ ಡೀಟೇಲ್ ಆಗಿ ತೋರಿಸ್ತಾರೆ ಮುಂದೆ ಬಂದು ನೋಡಕಂತ್ರಿ ಅಂತ. ಈಗ ನಾನು ಮ್ಯಾಲೆ ಬರ್ತೀನಿ. ಇಲ್ಲಿ ಗುರುಗಳಿದಾರ, ಈ ಜಾಗದ ಬಗ್ಗೆ ಅವರು ಇನ್ನಷ್ಟು ಮಾಹಿತಿನ ನಿಮಗೆ ಕೊಡ್ತಾರೆ. ಬರ್ರಿ, ಅವ್ರನ್ನ ಮಾತಾಡ್ಸೋಣ ಅಂತ.
ಹಿಂದೆ ಕುದೂರವ್ರಿಗೆ ಇದು ಪಾತಾಳ ಗಂಗೆ ಅಂದ್ಬಿಟ್ಟು ಹಿಂದೆ ಕುದೂರವ್ರಿಗೆ ದಂಪತಿಗಳಿಗೆ ಮಕ್ಳಿಲ್ದಾಗ ನನ್ನ ಬಂಜೆತನ ನಿವಾರಣೆ ಆದ್ರೆ ಆ ಮಗು ನಿನಗೆ ಬಿಡ್ತೀನಿ ಅಂತ ಇಲ್ಲಿ ಹರ್ಸ್ಕೊಂಡಿದ್ರಂತೆ.
ಹಾ ಹಾ ಹಾ
ಇಲ್ಲಿಂದ ಹೋದ್ಮೇಲೆ ಸ್ವಲ್ಪ ದಿನ ಮೇಲೆ ಒಂದು ಗಂಡು ಮಗು ಆಯ್ತಂತೆ. ಅವ್ರು ಅದನ್ನ ತಂದು ಇಲ್ಲಿ ಪೂಜೆ ಮಾಡಿ ಬಾಳೆ ಎಲೆ ಮೇಲೆ ಬಿಟ್ಬಿಟ್ಟು, ಸೊಸೆ ಅಮ್ಮ ನನ್ನ ಹರಕೆ ಪ್ರಕಾರ ನನ್ನ ಬಂಜೆತನ ನಿವಾರಣೆ ಮಾಡಿದ್ದಿ, ಅದೇ ತರ ನಿನ್ನ ಹರಕೆ ನಿಂಗೆ ಒಪ್ಪಿಸ್ತಾ ಇದ್ದೀನಿ, ಇನ್ನು ಉಳ್ಸೋದು ಬೆಳೆಸೋದು ನಿನಗೆ ಸೇರಿ ತಗೋ ಅಂತ ಹೇಳಿ ಬಿಟ್ಟು ಹೊರಟೋದ್ರಂತೆ. ಇಲ್ಲಿ ಬಿಟ್ಟು ಮನೆಗೆ ಮಲಗಿರ್ಬೇಕಾದ್ರೆ ವೀರಭದ್ರ ಸ್ವಾಮಿ ಕಾವಲಾಗಿ ಸೊಸೆ ಕಾಣಿಸ್ತಾ ಹೋಗಿ ಅಮ್ಮ ನೀನು ಬಿಟ್ಟಿರೋ ಮಗು ನಿಮ್ಮೂರ ಹತ್ರ ಅಂತರಗಂಗೆ ಇದೆ, ಅಲ್ಲಿ ಬಂದು ತೇಲ್ತಾ ತಗೋ ಅಂತ ಹೇಳಿದ್ರಂತೆ. ಅವಾಗ ಇಲ್ಲಿ ಬಿಟ್ಟಿದ್ ಮಗು ಕುದೂರು ಅಂತರಗಂಗೆ ಮಗು ಆಡ್ತಾ ಇತ್ತಂತೆ. ಅಲ್ಲೋ ಮಗು ಎತ್ಕೊಂಡ್ರು ಅಂತ ಹೇಳ್ತಾರೆ. ಅದ್ರ ಮುಖಾಂತರ ಇಲ್ಲಿಂದ ಅಲ್ಲಿ ಸುರಂಗ ಅಂತ ಕಂಡುಹಿಡಿದಿರೋದು. ಈಗಲೂ ಅಷ್ಟೇ, ಮದುವೆ ಆಗ ಒಂದ್ ಐದಾರು ವರ್ಷ ಇರ್ತಲ್ಲ ಅಂತಾರೆ ಮಕ್ಳಿಲ್ದವ್ರು ಬಂದಿಲ್ಲಿ ಶುಕ್ರವಾರ ಮಂಗಳವಾರ ಗಂಗೆ ಪೂಜೆ ಮಾಡಿ ವೀರಭದ್ರ ಸ್ವಾಮಿ ಪೂಜೆ ಮಾಡ್ಯಾರ ಅಂತ ಅರ್ಕೆ ಮಾಡ್ಕೊಡೋದ್ರಂತ ಒಂದು ಮಗು ಆಗ್ತದೆ, ಏನೋ ದೋಷ ಇದ್ರೆ ನಿವಾರಣೆ ಆಗುತ್ತೆ. ಕುದೂರ್ ಹತ್ರ ಪ್ರಸನ್ನ ಗಂಗಾಧರೇಶ್ವರನ ದೇವಸ್ಥಾನ ಇದೆ.
ಆಮೇಲೆ ಅಲ್ಲಿ ಬರ್ದಿರಲ್ಲ ಅದು ರಕ್ತ ಬೀಜಾಸುರನ ಸಂಹಾರ ಮಾಡಿ, ಅದ್ರ ಬಗ್ಗೆ ಏನು?
ಹಾ, ಹಿಂದೆ ವನ್ನಾದೇವಿ ರಕ್ತ ಬೀಜಾಸುರನ ರಾಕ್ಷಸನ ಸಂಹಾರ ಮಾಡ್ಬೇಕಾದ್ರೆ ಒಂದೊಂದು ತೊಟ್ಟು ರಕ್ತ ಕೆಳಗೆ ಬಿದ್ರೆ ಸಾವಿರ ಜನ ರಾಕ್ಷಸ ಉದ್ಭವ ಆದ್ರಂತೆ.
ಹ್ಮ್ ಹ್ಮ್
ಅವಾಗ ತನ್ನ ನ್ಯಾಲ್ಗೆನ ಭೂಮಂಡಲಕ್ಕೆ ಚಾಚಿ ವರ್ಷಾನುಗಟ್ಲೆ ಜೊತೆ ಯುದ್ಧ ಮಾಡಿ ಅನ್ನೋ ಸಂಹರಿಸ್ಬಿಟ್ಟು ಬಾಯಾರಿಕೆದಾಗ ತ್ರಿಶೂಲದಿಂದ ಬಂಡೆ ಒಡೆದೆರಡು ಭಾಗ ಆಗಿ ಗಂಗೆ ಉಕ್ಕರ್ದು ಬಂದು ಪಾತಾಳದಿಂದ ನೀರು ಕುಡಿದು ವಾಪಸ್ ಹೋಗ್ತಾರೆ. ವೀರಭದ್ರ ಸ್ವಾಮಿನ ಕಾವಲಾಕಿ ಈ ಗಂಗೆ ಬಂದ್ರು ಊರುಳಿಯಲ್ಲ, ನೀನು ಈ ಗಂಗೆಗೆ ಇಲ್ಲೇ ಕಾವಲಾಯಿರು ಅಂತ ಹೇಳ್ಬಿಟ್ಟು ವಾಪಸ್ ಹೋಗ್ಬೇಕಾರೆ ಹಿಂದೆ ಬರ್ತಾ ಇತ್ತಂತೆ. ಅವಾಗ ನಿನ್ನ ನಿಂದೆ ಬಂದ್ರು ಊರುಳಿಯಲ್ಲ, ನೀ ಊರಾಳಕ್ಕೆ ಬಂದ್ರು ಎಷ್ಟೇ ಬಂದ್ರು ಬೇಸಿಗೆಗೆ ಜಾಸ್ತಿ ಆಗು, ಮಳೆಗಾಲಕ್ಕೆ ಕಮ್ಮಿ ಆಗು ಅಂತ ಶಾಪ ಕೊಟ್ಟಿದ್ರು. ಅದು ಹೊನ್ನಾದೇವಿ ಸ್ವರ್ಣಾಂಬಾಗಿ ನೆಲೆಸಿರೋದು.
ಅಂದ್ರೆ ಆ ಬಂಡೆಗೆ ಅವರು ಗುತ್ತಾರಲ್ಲ ಬಂದು ಇದೇ ನೀರ ಅದು ಬಂದಿರೋದು ಅವಾಗ?
ಹೌದು ಸರ್, ಹೌದು ಸರ್.
ಇದೆ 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 ನೀರು. ಆಮೇಲೆ ಅದು ಕೈ ಹಾಕಿದ್ರೆ ನೀರು ಸಿಗುತ್ತೆ ಸಿಗಲ್ಲ, ಅದು ಅದು ಇನ್ನು ಮುಂದೆನಾ ಅಥವಾ ಇಲ್ಲ?
ಅಂದ್ಮೇಲೆ ಇನ್ನೂ ಒಂದೂವರೆ ಕಿಲೋಮೀಟರ್ ಒಳ ಹೌದು ಸರ್, olakala teertha ಅಂತ.
ಇನ್ನು ಒಂದೂವರೆ ಕಿಲೋಮೀಟರ್ ಒಳಕಲ್ ತೀರ್ಥ. ಹಾ ಹಾ, olakala teertha ಅಲ್ಲಿ ಒಳಗಡೆ.
ಹ್ಮ್ ಕೈ ಹಾಕಿದ್ರೆ ಕೆಲವ್ರಿಗೆ ಸಿಗುತ್ತೆ, ಕೆಲವ್ರಿಗೆ ಸಿಗಲ್ಲ. ಅದು ಅವ್ರವ್ರ ನಂಬಿಕೆ.
ಓಕೆ. ಹಾ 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 ಹಾ.
ಹಿಂದೆ ರುದ್ರಮುನಿ ಶಿವಾಚಾರ್ಯ ಪಟ್ಟಾಧಿಕಾರಣ ಇರ್ಬೇಕಾದ್ರೆ ನೀರ್ಲಿವಂತೆ.
ಹ್ಮ್
ಅವಾಗ ರೇವಣ ಸಿದ್ದೇಶ್ವರ ತಮ್ಮ ದಂಡದಿಂದ ಬಂಡೆ ಹೊಡೆದು ತೀರ್ಥ ಉದ್ಭವ ಇರೋದು.
ಹಾಂ ಹಾಂ
ಅವರು ಕಳಸ ಇಟ್ಟು ಪ್ರತಿಷ್ಠಾಪನೆ ಮಾಡೋಕ್ಕೆ ಕಳಸ ತೀರ್ಥ ಅಂತ ಹೆಸರಿಟ್ಟು ಈಗಿನ ಕಲಿಯುಗದಲ್ಲಿ olakala teertha ಪಾಪ ಪುಣ್ಯ ಅಂದ್ಬಿಟ್ಟು ಅವ್ರವ್ರ ನಂಬಿಕೆ ಮೇಲೆ ಇದಾಗಿದೆ.
ಹ್ಮ್
ಅವ್ರ ಹೆಂಗ್ ಹಿಂಗ್ ನಂಬ್ತಾರ ಅದ್ರ ಮೇಲೆ.
ಸರಿ ಸರಿ ಬಿಡಿ. ಆ ದಣರ್ಗಳ ಇಲ್ಲಿ ಒಬ್ಬ ಭಕ್ತಾದಿಗಳು ಸಿಕ್ಕಾರ, ವಸಂತ್ ಅಂತ ಅವ್ರ ಹೆಸರು. ಅವರು ಈ ಕ್ಷೇತ್ರದ ಬಗ್ಗೆ ಹೇಳ್ಕೊಡ್ತಾರೆ. ಅವ್ರ ಮುತ್ತಾತ ಕಾಲದಿಂದ ಅವರು ಇಲ್ಲಿದ್ದಾರಂತ. ಸೊ ಅವ್ರು ಏನ್ ಹೇಳ್ತಾರಂತ ಕೇಳೋಣ ಬರ್ರಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಆ, ಈ ಕ್ಷೇತ್ರದ ಮಾಹಿತಿ ಸ್ವಲ್ಪ ಹೇಳ್ಕೊಟ್ರ ಅನುಕೂಲ ಆಗ್ತದೆ.
ಮಾಹಿತಿ ಅಂದರೆ ನಾವು ಚಿಕ್ಕ ಹುಡುಗ, ನಮ್ಮ ತಾ ತಾತ ಬರ್ತಾಯಿದ್ರು ಮುಂಚೆ.
ಹಾ ಹಾ
ನಮ್ಮ ತಾತ ಆದಮೇಲೆ ನಮ್ಮ ಅಪ್ಪ ಬರ್ತಾಯಿದ್ರು.
ಹ್ಮ್
ನಮ್ಮ ಅಪ್ಪ ಆದಮೇಲೆ ಇಲ್ಲಿ ನಮ್ಮಪ್ಪ ಅವರು ಅಂದರೆ ನಮ್ಮ ಕುಟುಂಬದವರು ಅವ್ರು ಬಂದು ಕೆಳಗಡೆ ಚೌಲ್ಟ್ರಿ ಮಾಡಿಕೊಂಡು ನಾವು ವರ್ಷಕ್ಕೊಂದ್ಸತಿ ಇಲ್ಲಿ ಹಬ್ಬ ನಡೀತದೆ
ಹ್ಮ್ ಹ್ಮ್
ಜಾತ್ರೆ ಊರಬ್ಬ
ಏಪ್ರಿಲ್ ತಿಂಗಳಲ್ಲಿ.
ಹ್ಮ್
ಆ ತಿಂಗಳಲ್ಲಿ ಬಂದು ಇಲ್ಲಿ ನೀರು ಮಜ್ಜಿಗೆ ಪಾನಕ, ರಾತ್ರಿ ಹೊತ್ತು ಶನಿವಾರ ದಿವಸ ಫುಲ್ ಬರೋರಿಗೆ ಜನರಿಗೆ ಊಟ ಅಂದರೆ ಬಿಸಿ ಬ ಇದು ಹಾಂ ನಮ್ಮ ವ್ಯವಸ್ಥೆ ಮಾಡ್ತೀವಿ ನಾವು ಅದನ್ನು.
ಹ್ಮ್ ಹ್ಮ್ ಅಂದ್ರೆ ಎಲ್ಲ ನಿಮ್ಮ ಕಡೆಯಿಂದ ನಿಮ್ದು ವ್ಯವಸ್ಥೆ ಎಲ್ಲ? ಹಾಂ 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 ಹಾಂ
ಅದು ಬಂದು ನಮಗೆ ಕೆಳಗಡೆ ಚೌಲ್ಟ್ರಿ ಇದೆ ಒಂದು, ಆ ಚೌಲ್ಟ್ರಿಯಲ್ಲಿ ನಾವು ಮಾಡಿ ಇದು ಮಾಡ್ತಾ ಇರ್ತೀವಿ.
ಹಾಂ Okay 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 okay
ಇಲ್ಲಿ ನಾಲ್ಕು ದಿವಸ ನಾವು ಪ್ರೋಗ್ರಾಮ್ ಮಾಡ್ತಾ ಇರ್ತೀವಿ ಆ ಮುಂಚೆಯಿಂದನೂ.
ಹಾಂ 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 ಹಾಂ
ಇವಾಗ ಸ್ವಲ್ಪ ದೂರ ದೂರ ಆಗಿದ್ದೀವಿ. ಅಂದರೆ ಮುತ್ತಾತ ಕಾಲ ಅಂದರೆ ನಮ್ಮದು ನಾಲ್ಕನೇ ತಲೆ ಇವಾಗ ನಾವು
ನಾಲ್ಕನೇ ತಲೆಮಾರು.
ಹಾಂ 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 ಈಗ ನೀವಿರೋದು ಬೆಂಗಳೂರಲ್ಲಿ ಇರ್ತೀರಿ ಈಗ?
ನಾವಿರೋದು ಬೆಂಗಳೂರಲ್ಲಿ ಇರೋದು. ಬೆಂಗಳೂರಲ್ಲಿ ಇರೋದು ಚಿಕ್ಕಪೇಟೆಯಲ್ಲಿ ಇರೋದು ನಾವು, ಚಿಕ್ಕಪೇಟೆಯಲ್ಲಿ ಇರೋದು ನಾವು.
ಬೆಂಗಳೂರು ಚಿಕ್ಕಪೇಟೆಯಲ್ಲಿ ಇರ್ತೀರಿ. ಹಾಂ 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 ಹ್ಞೂ ಹ್ಞೂ ಹ್ಞೂ
ಆವಲ್ಲಿಂದ ನಾವು ಬರ್ತೀವಿ, ಆ ತಾಯಿ ಸೇವೆ ಮಾಡ್ತೀವಿ. ಬಂದಾಗ ಮನ್ಸು ಬಂದಾಗ ಬರ್ತೀವಿ, ಸ್ವಾಮಿ ದರ್ಶನ ಮಾಡ್ತೀವಿ, ಹೋಗ್ತಾ ಅಷ್ಟೇ. ಪೂಜೆ ಗೀಜೆ ಕೊಟ್ಟು ಹೋಗ್ತಾ ಇರ್ತೀವಿ.
ಯಾವಾಗಂದ್ರೆ ಅದು ಏಪ್ರಿಲ್ದ ಏನು ಪರ್ಟಿಕ್ಯುಲರ್ ಇಂಥ ಟೈಮ್ ಅಂತ ಏನಾದರೂ ಇರುತ್ತಾ?
ಏಪ್ರಿಲ್ ತಿಂಗಳಲ್ಲಿ, ಏಪ್ರಿಲ್ ಅಂದರೆ ಕರ್ಗ, ನಮ್ಮ ಬೆಂಗಳೂರು ಕರ್ಗ ಆಗತ್ತಲ್ಲ, ಆ ಕರ್ಗ
ಹಾಂ ಹಾಂ ಹಾಂ
ಅದಾಗಿ
ಆದಮೇಲೆ ಮೂರು ದಿವಸಕ್ಕೆ ನಾಲ್ಕು ದಿವಸಕ್ಕೆ ಆ ಥರ ಬರುತ್ತೆ ಅದು.
ಹಾಂ ಓಕೆ ಓಕೆ ಓಕೆ
ಊರಬ್ಬ ಬರುತ್ತೆ.
ಊರಹಬ್ಬ ಬರುತ್ತೆ. ಆ ಊರಹಬ್ಬ ಬಂದಾಗ ಆ ಸ್ವಾಮಿಗೆ ಜಾತ್ರೆ ತೆಗಿತಾರೆ ಇಲ್ಲಿ.
ಹಾಂ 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 ಇಲ್ಲಿ ಇಲ್ಲಿ ಬಂದು ಇಲ್ಲಿ ಎಷ್ಟು ದಿವಸ ಇರೋದು ನೀವು ಅವಾಗ?
ಆ ಜಾತ್ರೆ ತೆಗೆಯುವಾಗ ಅಲ್ಲಿ ಬಿಡ್ತೀವಿ ನಾವು. ನಾವಾಗ ನಾಲ್ಕು ದಿವಸ ಇರ್ತೀವಿ. ಗುರುವಾರ ಬರ್ತೀವಿ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಇಲ್ಲಿಂದ ಇದು ಮಾಡ್ತೀವಿ.
ನಾಲ್ಕು ದಿವಸ. ಹಾಂ ಓಕೆ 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 ಅವಾಗ ಎಲ್ಲ ನಿಮ್ಮದೇ ಇಲ್ಲಿ ವ್ಯವಸ್ಥೆ, ಪಾನಕ ಇದೆಲ್ಲ.
ನಾಲ್ಕು ದಿವಸ ಇದು ಮಾಡ್ಕೊಂಡು ಹೋಗ್ತೀವಿ ಅವಾಗ. ವ್ಯವಸ್ಥೆ ಪಾನಕ, ನೀರು ಮಜ್ಜಿಗೆ ಪಾನಕ
ಅಂದ್ರೆ ಏನು ಕಂಟಿನ್ಯೂಸ್ ರಾತ್ರಿ ಎಲ್ಲ ಇರುತ್ತಾ ಅಥವಾ ಏನಿಲ್ಲ?
ಅದು ಶನಿವಾರ ಮಾತ್ರ ಬೆಳ್ತಾ ಇರ್ತೀವಿ ನಾವು.
ಶನಿವಾರ ಮಾತ್ರ ಫುಲ್ ಬೆಳ್ತಾನೆ ಎಲ್ಲ? ಹಾಂ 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 ಹಾಂ
ಶನಿವಾರ ಮಾತ್ರ ಇಲ್ಲಿ ರಾತ್ರಿ ಜಾತ್ರೆಗೆ ಬರ್ತಾರಲ್ಲ, ಆ ಟೈಮಲ್ಲಿ ಎಲ್ಲರಿಗೂ ಇದು
ಹಾಂ ಹಾಂ
ನಮ್ಮ ಥರ ಸಾವಿರಾರು ಜನ ಭಕ್ತಾದಿರು ಬರ್ತಾರೆ.
ಮಾಡ್ತೀವಿ, ಬರ್ತಾರೆ,
ಹಾಂ
ಅವರೂ ಅವ್ರ ಕೈಯಲ್ಲಾಗಿದ್ದು ಸೇವೆ ಮಾಡ್ತಾರೆ, ನಮ್ಮ ಕೈಯಲ್ಲಾಗಿದ್ದು ನಾವು ಮಾಡ್ತೀವಿ.
ಹಾಂ ಓಕೆ,
ಸೇವ್ ಮಾಡ್ತೀವಿ.
ಆದರೆ ನಮ್ಮದೇ ಅಂತಿರಲ್ಲ, ತುಂಬ ಯಾರು
correct correct correct.
ತುಂಬ ಜನ.
ಎಲ್ಲರೂ
ಎಲ್ಲ ಸರ್ವರಿಗೂ ಇಲ್ಲಿ ಜಾಗ ಇದೆ.
ಹಾಂ ಹಾಂ ಹಾಂ
ಯಾರಿಗೇನು ಬೇಕೋ ಅವ್ರ ತಂದೆ ಕೆಲವ್ರು ಬಟ್ಟೆ ಕೊಡ್ತಾರೆ ಬಡವ್ರಿಗೆ, ಕೆಲವರು ಸ್ವೀಟ್ ಕೊಡ್ತಾರೆ.
ಹಾಂ ಹಾಂ ಏನು ಬರುತ್ತೋ ಹಂಗೆ
ಅವ್ರವ್ರ ಮನಸ್ಸಿಗೆ ಅವ್ರು ಏನು ಬೇಡ್ಕೊಂಡಿರ್ತಾರೆ ಅದು ಅವ್ರು ಇಲ್ಲಿ ಬೇಡ್ಕೊಂಡು ಹೋಗಿರ್ತಾರೆ.
ಅವ್ರು ಬಂದು ಅಂದರೆ
ಈ ಕೆಲಸ ಆದರೆ
ಯಥಾ ಪ್ರಕಾರ ಅವ್ರಿಗೆ ಏನು ಬೇಕೋ ಅವ್ರ ಯಥಾಶಕ್ತಿ.
ಹ್ಞೂ
ಇಲ್ಲಿ ಏನು ಕೆಲಸ ಆಗಿರ್ತದೆ ಅದು ಬೇಡ್ಕೊಂಡು ಹೋಗಿರ್ತಾರೆ. ಆ ಪ್ರಕಾರ ಜಾತ್ರೆ ಟೈಮಲ್ಲಿ ಎಲ್ಲರಿಗೂ ವಿತರಣೆ ಕೊಡ್ತಾರೆ.
Okay sir, okay okay.
ಮತ್ತು ಇಲ್ಲಿ ಹೊನ್ನಾದೇವಿದು ತುಂಬ ಪವರ್ಫುಲ್ ದೇವರು
ಮೈ ಮೈ ಮೇಲ್ಗಡೆ
ಹಾಂ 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 ಓಕೆ.
ಹೊನ್ನಾದೇವಿದು.
Shivagange ಲಿಂಗದಲ್ಲಿ ಎಲ್ಲಾ ಜಾಗದಲ್ಲಿ ಬೆಣ್ಣೆ ಹಾಕಿದ್ರೆ ತುಪ್ಪ ಆಗುತ್ತೆ, ಇಲ್ಲಿ ತುಪ್ಪ ಹಾಕಿದ್ರೆ ಬೆಣ್ಣೆ ಆಗೋದು ವಿಶೇಷ ಇಲ್ಲಿ.
ಹೌದು ಹೌದು, ಕೇಳ್ಪಟ್ಟಿವಿ ಅದು ಹೋಗ್ಬಿಟ್ಟಿವಿ. ಹೌದು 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 ಹೌದು.
ಹೌದೌದು,
ಒಂದು ದೇವಸ್ಥಾನ ಬಂದಿದೆ. ಅಂದ್ರೆ ಆ ಕಾಲದಿಂದನೂ ನಡೀತಾನೆ ಇದೆ.
ಹಾಂ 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 ಹಾಂ. Okay okay okay.
ತುಂಬಾ ವಿಶೇಷ ಇದೆ.
ಇನ್ನು ಮೇಲ್ಗಡೆ ಬಂದು ನಿಮ್ಗೆ ವೀರಭದ್ರ ಸ್ವಾಮಿ ದೇವಸ್ಥಾನ ಇದೆ ಮೇಲ್ಗಡೆ ತುದಿಯಲ್ಲಿ.
ಹ್ಞೂ ಹ್ಞೂ. ಹಾಂ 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 ಹಾಂ
ಆಮೇಲೆ ಬೆಟ್ಟ ಇದು ಅದಿದೆಯಲ್ಲ, ನಾವು ನೋಡ್ದಂಗೆ ಬಸವಣ್ಣ ಬಂದು ಕಾಲು ಸುತ್ತಾ ಇದೀವಿ ನಾವು ಆರಾಮಾಗಿ.
ಹಾಂ.
ಇವಾಗ ಸುತ್ತಕ್ಕೂ ಜಾಗ ಇಲ್ಲ ಅಲ್ಲಿ.
ಆ ದೊಡ್ಡ ಬಸವಣ್ಣ ಅಲ್ಲಿ, ಆ ಎಮ್ಮೆ ಬಸವಣ್ಣ ಅಂತ ಏನೋ ಅಂತಾರಲ್ವ ಅದು
ದೊಡ್ಡ ಬಸವಣ್ಣ, ಹೌದು ಹೌದು ಹೌದು, ಮೇಲ್ಗಡೆ
ಅದಲ್ಲ,
ಮೇಲ್ಗಡೆ ಮೇಲ್ಗಡೆ ಬೆಟ್ಟದ
ಮೇಲ್ಗಡೆ
ಮೇಲೆ ಮೇಲೆ.
ಮೇಲ್ಗಡೆ,
ಮೇಲ್ಗಡೆ. ಹಾಂ ಹಾಂ ಹಾಂ
ಮೇಲ್ಗಡೆ
ಹಾ ಮೇಲ್ಗಡೆ ಇದಲ್ಲ, ಇನ್ನೊಂದಿದೆ ಆ ಬೆಟ್ಟೆ.
ಹಾಂ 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 ಮೇಲ್ಗಡೆ ಆ ಬೆಟ್ಟ ಹತ್ತಿ ಇಳಿಬೇಕಲ್ವ?
ಹತ್ತಿ ಅದು ಇಳಿಬೇಕಂದ್ರೆ
ಹಾಂ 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 ಹಾಂ.
ಅದು ಮುಂಚೆ ರೌಂಡ್ ಹೊಡಿಯೋಕ್ಕಾಗ್ತಿತ್ತು, ಇವಾಗ ರೌಂಡ್
ರೌಂಡ್ ಹೊಡಿಯೋಕ್ಕೂ ಆಗಲ್ಲ,
ಆಗಲ್ಲ,
ಹೊಡಿಯೋಕ್ಕಾಗಲ್ಲ, ಅದು ಬೆಳಿತಾನೆ ಇದೆ.
ಹೌದು
ಬೆಳೀತಾ ಇದೆ.
ಬೆಳೀತಾನೆ ಇದೆ.
ಬೆಳೀತಾನೆ ಇದೆ.
ನಾನೊಂದು ಕೇಳ್ಕೊಳ್ಳೋದೇನಂದ್ರೆ, ಈ ಸ್ಕೂಲ್ಸ್ ಅವರು, ಕಾಲೇಜ್ ಅವರು ದಯವಿಟ್ಟು ಇಂಥ ಪ್ಲೇಸಸ್ನ ತೋರಿಸಿದ್ರೆ
ಹಾಂ ಹಾಂ. ಹ್ಞೂ.
ಹಾಂ,
ಮಕ್ಕಳಿಗೆ ನಮ್ಮ
ಹೌದೌದು, ಈಗಿನ
ನಮ್ಮ ಹಿಂದೂ
ಸಂಸ್ಕೃತಿನೂ
ಜನ್ರೇಷನ್ಗೆ.
ಹೌದು
ಬೆಳೀತದೆ,
ಹಿಂದೂ
ಹೌದೌದು.
ಮತ್ತೆ
ಹಿಂದೂಗಳಿಗೆ ಸಂಸ್ಕೃತಿ ಬೆಳೀತದೆ.
ಹೌದು ಹೌದು.
ನಮ್ಮ ಸಂಸ್ಕೃತಿ ಬೆಳೀತದೆ.
ಹ್ಞೂ.
ಬೇರೆ ಜಾಗ ಪಿಕ್ನಿಕ್ ಕರ್ಕೊಂಡು ಹೋಗೋದು, ವಂಡರ್ಲಾ ಕರ್ಕೊಂಡು ಹೋಗೋದು, ಅಂಥದ್ದು
ಅಲ್ವಾ?
ಹ್ಞೂ ಹ್ಞೂ ಹ್ಞೂ.
ಕರ್ಕೊಂಡು ಹೋಗೋ ಬದಲು ನೀವು ಈ ಥರ ಪುಣ್ಯಕ್ಷೇತ್ರಗಳು
ಹಾಂ.
ನಮ್ಮ ಹೌದು
ಕರ್ಕೊಂಡ್ ಬಂದ್ರೆ ಮಕ್ಳಿಗೆ ಒಂದು ಎಜುಕೇಶನ್ ಜೊತೆ
ಹ್ಞೂ
ನಮ್ಮ ದೇವರ
ಒಂದು ದೇವ್ರದ್ದು ಭಕ್ತಿನೂ ಆಗುತ್ತೆ.
ಅಂತ ಗೊತ್ತಾಗ್ತದೆ.
ಮತ್ತೇನಿಲ್ಲ, ಸ್ಯಾಟರ್ಡೆ ಮಾರ್ನಿಂಗ್ ಕರ್ಕೊಂಡ್ ಬಂದ್ರೆ ಸ್ಯಾಟರ್ಡೆ ಈವ್ನಿಂಗ್ ಎಲ್ಲ ಮನೆಗೆ ಕಳ್
ಹಾಂ,
ಹೌದು.
ಕಳ್ಸ್ಕೊಟ್ಬಿಡ್ಬೋದು ಮಕ್ಳಿಗೆ.
ಹೌದು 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 ಹೌದು.
ಮಕ್ಳಿಗೆ ಟ್ರೆಕ್ಕಿಂಗ್ ಥರನೂ ಆಗುತ್ತೆ, ಒಂದು ಮಕ್ಳಿಗೆ ವ್ಯಾಯಾಮನೂ ಆಗತ್ತೆ.
ನಮ್ಮ ಸಂಸ್ಕೃತಿ ಏನಿದೆ ಎತ್ತ ಎಂದು ಎಲ್ಲ ಗೊತ್ತಾಗತ್ತೆ ಅವಾಗ.
ಮಕ್ಳಿಗೆ ಬೆಟ್ಟ ಹತ್ತೋದು ಇಳಿಯೋದು ಅದೊಂಥರ ಖುಷಿ ಇರ್ತದೆ ಮಕ್ಳಿಗೆ.
ಹ್ಮ್.
ನಾನು ಕೇಳ್ಕೊಳ್ಳೋದೇನಂದ್ರೆ, ಎಲ್ಲ ಸ್ಕೂಲ್ಸು ಕಾಲೇಜ್ ಅವರು ಮಕ್ಳಿಗೆ ಇಲ್ಲಿ ದಯವಿಟ್ಟು ಕರ್ಕೊಂಡ್ ಬನ್ನಿ, ತುಂಬ ಒಳ್ಳೆ ಪ್ಲೇಸ್ ಇದೆ, ವೆದರ್ ಚೆನ್ನಾಗಿದೆ, ಕರ್ಕೊಂಬಂದ್ರೆ ನಿಜವಾಗ್ಲೂ ತುಂಬ ಎಂಜಾಯ್ ಮಾಡ್ತಾರೆ ಮಕ್ಕಳು.
Okay, thank you thank you.
Thank you sir.
Okay.
ಇದಿಷ್ಟು ಮಾಹಿತಿಗಳನ್ನು ತಿಳ್ಕೊಂಡ್ರಿ. ನಡ್ರಿ ಇವಾಗ ಬಡ ಬಡ ಬೆಟ್ಟ ಹತ್ತೋಣಂತ, ಮ್ಯಾಲೆ ಏನೇನದ ನೋಡೋಣ.
Dim dum da na da dim da na da dim dum da na da dim da na dim dum da na dim dum da na da dim da na na o da ni da da ni da na di da na na o da ni da da ni da na di da na na da na da di.
ಇದು ದೂರ ಅಲ್ವಾ ಬೆಟ್ಟ ಮೇಲೆ?
ಹ್ಞೂ
ಹಾಂ,
ಮೇಲಕ್ಕೆ ಹೋಗೋಷ್ಟೊತ್ತಿಗೆ ಐದು ಐದು ಗಂಟೆ ಆಗ್ತೈತಿ.
ಮೇಲೆ ಬೆಟ್ಟದ ಪೂರ್ತಿ ಮೇಲೆ ಹೋಗೋಣ್ರಿ.
ಹ್ಞೂ.
I feel like I'm losing my mind. Is everybody in the world blind? Please, Lord, give me a sign, a sign. I feel like I'm losing my mind. Is everybody in the world blind? Please, Lord, give me a sign, a sign.